ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೀವೆಲ್ಲರೂ ನೋಡಿದ್ದೀರಿ ಅಂದ್ಕೊಳ್ತೀನಿ. ಸೊ ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋದಲ್ಲಿ ನಾವು ಅದರ ಬಗ್ಗೆನೇ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಇವತ್ತು market crash ಆಗ್ಬೋದೇನೋ ಅನ್ನೋ ರೀತಿಯ ಭಯ ಮಾರ್ನಿಂಗ್ ಇತ್ತು. ಆದ್ರೆ ಮಧ್ಯಾಹ್ನದ ನಂತರ ಮಾರ್ಕೆಟ್ ಅಲ್ಲಿ ಭರ್ಜರಿ ರ್ಯಾಲಿ ಕಂಡು ಬಂತು. ಸೊ ಅದನ್ನ ನೀವೀಗಾಗಲೇ ನೋಡಿದ್ದೀರಿ ಅಂದ್ಕೊಳ್ತೀನಿ. ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಕೆಲವೊಂದು ವಿಷಯನ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ತಮ್ನಲ್ಲಿ ಕೂಡ ನೋಡಬಹುದು, ಇವತ್ತು market crash ಆಗುವ ಸಾಧ್ಯತೆ ಇದೆ ಅಂತ. ಅದಕ್ಕೆ ಕಾರಣಗಳು ಕೂಡ ಇತ್ತು. ಆದ್ರೆ ಆ ಎಕ್ಸ್ಪೆಕ್ಟೇಷನ್ಗೆ ವಿರುದ್ಧವಾಗಿ ಇವತ್ತು ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು. ಸೊ ಅದರ ಹಿಂದಿನ ನಿಜವಾದ ಕಾರಣ ಏನು, ಅದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡೋದಾದ್ರೆ, ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು 599 ಪಾಯಿಂಟ್ಸ್ ಅಥವಾ 0.83% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓಪನಿಂಗ್ ನೋಡಬಹುದು ಡೌನ್ ಅಲ್ಲಿ ಆಯ್ತು. ಪ್ರೀವಿಯಸ್ ಕ್ಲೋಸಿಂಗ್ ನೋಡಬಹುದು 72,488. ಇವತ್ತು ಓಪನ್ ಆಗಿದ್ದು 71,999, ಅಂದ್ರೆ ಆಲ್ಮೋಸ್ಟ್ 488 ಪಾಯಿಂಟ್ಸ್ ಡೌನ್ ಅಲ್ಲಿ ಮಾರ್ಕೆಟ್ ಓಪನ್ ಆಯ್ತು. ಸೊ ಅದರ ನಂತರ ಕೂಡ ಡೌನ್ ಅಲ್ಲೇ ಪರ್ಫಾರ್ಮೆನ್ಸ್ ಮುಂದುವರಿತು ಅಪ್ ಟು 11 ಗಂಟೆವರೆಗೂ ಕೂಡ. ಸೊ ನಂತರ ನೋಡಬಹುದು 11 ಗಂಟೆಯಿಂದ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಕವರಿ ಕಂಡು ಬರ್ಲಿಕ್ಕೆ ಶುರುವಾಯಿತು. ಸೊ ಕೊನೆವರೆಗೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಇವತ್ತಿನ ಲೋ ನೋಡಬಹುದು 71,816, ಕ್ಲೋಸಿಂಗ್ ಬಂದು 3,088, ಅಂದ್ರೆ ಆಲ್ಮೋಸ್ಟ್ 1300 ಪಾಯಿಂಟ್ಸ್ ರಿಕವರಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ ಇವತ್ತಿನ ಲೋ ಇಂದ. ನಂತರ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು 151 ಪಾಯಿಂಟ್ಸ್ ಅಥವಾ 0.69% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲೂ ಕೂಡ ನೋಡಬಹುದು ಗ್ಯಾಪ್ ಡೌನ್ ಓಪನಿಂಗ್ ನಂತರ ಡೌನ್ ಪರ್ಫಾರ್ಮೆನ್ಸ್. ಅಗೇನ್ ಇಲ್ಲೂ ಕೂಡ 11 ಗಂಟೆ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು, ಒಳ್ಳೆ ರಿಕವರಿ ಶುರುವಾಯಿತು ಅಂತಾನೆ ಹೇಳ್ಬೋದು 11 ಗಂಟೆ ನಂತರ. ಇಲ್ಲೂ ಕೂಡ ನೋಡಬಹುದು ಇವತ್ತಿನ ಲೋ 21,777, ಕ್ಲೋಸಿಂಗ್ ಬಂದು 22,147. ಸೊ ಇಲ್ಲೂ ಕೂಡ ಮೋರ್ ದೆನ್ 350 ಪಾಯಿಂಟ್ಸ್ ರಿಕವರಿ ಕಂಡು ಬಂದಿದೆ ಇವತ್ತಿನ ಲೋ ಇಂದ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂತು ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ. ಸೊ ಈ ರೀತಿ ರ್ಯಾಲಿ ಕಂಡು ಬರ್ಲಿಕ್ಕೆ ಕಾರಣ ಏನು? ಎಸ್ಪೆಷಲಿ ಭಯ ಇದ್ದಂತ ಸನ್ನಿವೇಶದಲ್ಲಿ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ 200+ ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಿತ್ತು ಗಿಫ್ಟ್ ನಿಫ್ಟಿ. ಜೊತೆಗೆ ಏಷ್ಯನ್ ಮಾರ್ಕೆಟ್ಗಳು ಕೂಡ ಡೌನ್ ಅಲ್ಲೇ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದ್ವು. ಎಲ್ಲ ಮಾರ್ಕೆಟ್ಗಳು ಕೂಡ ರೆಡ್ ಅಲ್ಲೇ ಕಾಣ್ತಾ ಇದ್ವು. ಸೊ ಈ ರೀತಿ ಇರುವಂತಹ ಸನ್ನಿವೇಶದಲ್ಲಿ ಈ ರೀತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣ ಏನು, ಅದನ್ನ ನಾವು ನೋಡೋದಾದ್ರೆ ಅದಕ್ಕೆ ಕಾರಣ ಇರಾನ್ ಅಂತ ಹೇಳ್ಬೋದು. ಇರಾನ್ ಹಾಗೂ ಇಸ್ರೇಲ್ ನಡುವಿನ ಕಾನ್ಫ್ಲಿಕ್ಟ್ ನಿಮಗೆ ಗೊತ್ತಿದೆ, ಮಾರ್ನಿಂಗ್ ವಿಡಿಯೋದಲ್ಲಿ ಅದನ್ನೇ ನಾನು ಕವರ್ ಮಾಡಿದ್ದೆ. ಸೊ ಇರಾನ್ ಇಂದ ಒಂದು ಅಪ್ಡೇಟ್ ಬಂದಿದೆ. ಎಸ್ಪೆಷಲಿ ಈ ಅಪ್ಡೇಟ್ ಮಾರ್ನಿಂಗ್ ಬಂದಿದೆ, ಅಂದ್ರೆ ಮಾರ್ಕೆಟ್ ಓಪನ್ ಆದ್ಮೇಲೆ. ಸೊ ಅದೇ ಮೇಜರ್ ರೋಲ್ ಅನ್ನ ಪ್ಲೇ ಮಾಡಿದೆ ಇವತ್ತಿನ ಈ ತರದ ಮಾರ್ಕೆಟ್ ರಿಕವರಿನಲ್ಲಿ. ಸೊ ಆ ನ್ಯೂಸ್ ಏನು ಅಂತ ನೋಡೋದಾದ್ರೆ ನೋಡಬಹುದು, Iran says no attack amid reports of Israeli missile strike. ಇದು ಇರಾನ್ ಇಂದ ಬಂದಂತ ಒಂದು ಅಪ್ಡೇಟ್. ಸೊ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, ಇಸ್ರೇಲ್ ಇರಾನ್ ಮೇಲೆ ಅಟ್ಯಾಕ್ ಮಾಡಿದೆ, ಅದರಲ್ಲೂ ಇರಾನ್ನ ನ್ಯೂಕ್ಲಿಯರ್ ಪ್ಲಾಂಟ್ಸ್ ಏನಿದೆ ಅದರ ಹತ್ರ ಅಟ್ಯಾಕ್ ಮಾಡಿದೆ ಅನ್ನುವಂತ ಸುದ್ದಿಗಳಿದ್ವು. ಸೊ ಈ ಸುದ್ದಿ ಬಂದ್ಮೇಲೆ ಆಯಿಲ್ ಪ್ರೈಸ್ ಅಲ್ಲೂ ಕೂಡ ಒಳ್ಳೆ ಪ್ರಮಾಣದ ರ್ಯಾಲಿ ಕಂಡು ಬಂದಿತ್ತು. ಮೋರ್ ದನ್ $3 ರ್ಯಾಲಿ ಕಂಡು ಬಂದಿತ್ತು. 87 ಇದ್ದಂತ ಕ್ರೂಡ್ 90+ ಡಾಲರ್ಗೆ ಹೋಗಿತ್ತು. ಅದೇ ಗಿಫ್ಟ್ ನಿಫ್ಟಿ ಹಾಗೂ ಏಷ್ಯನ್ ಮಾರ್ಕೆಟ್ಗಳ ಡೌನ್ ಪರ್ಫಾರ್ಮೆನ್ಸ್ಗೂ ಕೂಡ ಕಾರಣ ಆಗಿತ್ತು. ಸೊ ನಂತರ 9:30, 9:45 ಸಮಯಕ್ಕೆ ನೋಡ್ಬೋದು, ಟೈಮ್ ಕೂಡ ಇಲ್ಲೇ ಇದೆ, ಇರಾನ್ ಇಂದ ಈ ನ್ಯೂಸ್ ಬಂತು. ಇರಾನ್ ಮೇಲೆ ಯಾವುದೇ ರೀತಿಯ ಅಟ್ಯಾಕ್ ಆಗಿಲ್ಲ ಅನ್ನೋ ನ್ಯೂಸ್ ಬಂತು. ಹಾಗಾದ್ರೆ ಕೆಲವು ಮೀಡಿಯಾ ಹೌಸ್ಗಳು ರಿಪೋರ್ಟ್ ಮಾಡಿರೋ ಪ್ರಕಾರ ಸೌಂಡ್ ಬಂದಿತ್ತು ಅಂತ ಹೇಳಿದ್ವು. ಇರಾನ್ನ ನ್ಯೂಕ್ಲಿಯರ್ ಪ್ಲಾಂಟ್ ಹತ್ರ ಎಕ್ಸ್ಪ್ಲೋಷನ್ ಸೌಂಡ್ ಬಂದಿದೆ ಅನ್ನೋಂತ ರಿಪೋರ್ಟ್ಸ್ ಅನ್ನ ಕೊಟ್ಟಿದ್ವು. ಸೊ ಅದಕ್ಕೆ ಕಾರಣ ಕೂಡ ಇರಾನ್ ಹೇಳಿದೆ, ಯಾಕೆ ಸೌಂಡ್ ಬಂದಿತ್ತು ಅಂತ. ಸೊ ನೋಡಬಹುದು, "Amid reports of Israel missile hitting Iran, Iranian official told Reuters that there was no such attack." ಆ ತರದ ಯಾವುದೇ ಅಟ್ಯಾಕ್ ಆಗಿಲ್ಲ. According to Iranian officials, the explosion heard in Isfahan was a result of the activation of Iran's air defence system. ಏನು ಈ ಇಸ್ಫಹಾನ್ ಹತ್ರ ಎಕ್ಸ್ಪ್ಲೋಷನ್ ಸೌಂಡ್ ಬಂದಿತ್ತು, ಅದಕ್ಕೆ ಕಾರಣ ಇರಾನ್ ಏರ್ ಡಿಫೆನ್ಸ್ ನ ಆಕ್ಟಿವೇಶನ್ ಅಂತ ಹೇಳಿತ್ತು. ಅದು ಇರಾನ್ ಅಫಿಷಿಯಲ್ ಸ್ಟೇಟ್ಮೆಂಟ್, ಇರಾನ್ ಇಂದ ಬಂದಿರುವಂತದ್ದು ಇದು. ಯಾವುದೇ ರಿಪೋರ್ಟ್ಸ್ ಮೂಲಕ ಬಂದಂತ ನ್ಯೂಸ್ ಅಲ್ಲ, ಅಫಿಷಿಯಲ್ ಸ್ಟೇಟ್ಮೆಂಟ್ ಬಂದಿರೋದು ಇರಾನ್ ಇಂದ. ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಆಕ್ಟಿವೇಶನ್ ಮಾಡಿದಾಗ ಬಂದಿರುವಂತ ಸೌಂಡ್, ಅದನ್ನ ಮಿಸ್ ಮಾಡ್ಕೊಂಡಿದ್ದಾರೆ ಬೇರೆಯವರು ಅನ್ನೋ ರೀತಿ ಸ್ಟೇಟ್ಮೆಂಟ್ ಅನ್ನ ಇರಾನ್ ಕೊಟ್ಟಿದೆ. ಇದಕ್ಕೆ ಮುಂಚೆ ನೋಡಬಹುದು, "Israeli missiles hit a site in Iran, ABC News reported late on April 18, citing US official." So US official quote ಮಾಡಿ ABC news Israel missile Iran ಮೇಲೆ ಬಿದ್ದಿದೆ ಅನ್ನುವಂತ ನ್ಯೂಸ್ ಅನ್ನ ರಿಪೋರ್ಟ್ ಮಾಡಿತ್ತು. ಆ ರಿಪೋರ್ಟ್ ಅನ್ನು ನೋಡ್ಕೊಂಡು ಎಲ್ಲ ಮೀಡಿಯಾ ಹೌಸ್ಗಳು ಕೂಡ ರಿಪೋರ್ಟ್ ಅನ್ನ ಮಾಡಿದ್ವು. ಫೈನಲಿ ಇರಾನ್ ಇಂದ ಅಫಿಷಿಯಲ್ ಅಪ್ಡೇಟ್ ಬಂತು, ಆ ತರದ ಯಾವುದೇ ಅಟ್ಯಾಕ್ ನಡೆದಿಲ್ಲ ನಮ್ಮ ಮೇಲೆ ಅಂತ. ಅದರ ನಂತರ ಕ್ರೂಡ್ ಆಯಿಲ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಅಗೇನ್ ವಾಪಸ್ $87ಗೆ ಬಂದಿದೆ. ಮೋರ್ ದೆನ್ 90 ಇತ್ತು. ಸೊ ಅದನ್ನ ಡೇ ಚಾರ್ಟ್ ಅಲ್ಲಿ ನೋಡಿದ್ರೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಗೆಳೆಯರು, ನೋಡಬಹುದು, ಬ್ರೆಂಟ್ ಕ್ರೂಡ್ ನ ಡೇ ಚಾರ್ಟ್ ಇದು. ಇಲ್ಲಿ ಪ್ರಾಪರ್ ಆಗಿ ಗೊತ್ತಾಗೋದಿಲ್ಲ. ನೀವು ಇಲ್ಲಿ ನೋಡಬಹುದು ಯಾವ ರೀತಿ ರ್ಯಾಲಿ ಬ್ರೆಂಟ್ ಅಲ್ಲಿ ಕಂಡು ಬಂದಿತ್ತು ಅಂತ. ಸೊ ಇವತ್ತಿನ ಡೇಟ್ ಕೂಡ ನೀವು ಇಲ್ಲಿ ನೋಡಬಹುದು. ಸೊ ಮೋರ್ ದೆನ್ $90ಗೆ ಬ್ರೆಂಟ್ ಕ್ರೂಡ್ ಹೋಗಿತ್ತು. ಸೊ ನಂತರ ಡೌನ್ ಆಗಿದೆ. ಅಗೇನ್ ವಾಪಸ್ $87 ಹತ್ರನೇ ಬಂದಿದೆ ಈ ನ್ಯೂಸ್ ಬಂದ ಮೇಲೆ. ಹಾಗೆ ಇದರ ನಂತರ ಈ ಎರಡು ಪಾಸಿಟಿವ್ ನ್ಯೂಸ್ ಬಂತು. ಮೊದಲಿಗೆ ಇರಾನ್ ಯಾವುದೇ ಅಟ್ಯಾಕ್ ಆಗಿಲ್ಲ ಅಂತ ಹೇಳ್ತು. ನಂತರ ಆ ನ್ಯೂಸ್ ಬಂದ್ಮೇಲೆ ಕ್ರೂಡ್ ಆಯಿಲ್ ಅಲ್ಲಿ ವಾಪಸ್ ಡೌನ್ ಫಾಲ್ ಕಂಡು ಬಂತು ಅಥವಾ ಕರೆಕ್ಷನ್ ಕಂಡು ಬಂತು. ಸೊ ಈ ನ್ಯೂಸ್ ಕೇಳಿದ್ಮೇಲೆ ನಮ್ಮ ಮಾರ್ಕೆಟ್ ಅಲ್ಲಿ ಇನ್ನೊಂದು ಸಿನಾರಿಯೋ ಕಂಡು ಬಂತು. ಅದೇನಂತಂದ್ರೆ ಶಾರ್ಟ್ ಕವರಿಂಗ್. ಸೊ ತುಂಬಾ ಜನ ಏನ್ ಮಾಡಿದ್ರು, ಮಾರ್ನಿಂಗ್ ಬಂದಂತ ಅಪ್ಡೇಟ್ ಅನ್ನ ನೋಡಿ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅಂತ ಶಾರ್ಟಿಂಗ್ ಮಾಡಿರ್ತಾರೆ, ಎಸ್ಪೆಷಲಿ ಟ್ರೇಡರ್ಸ್. ಸೊ ಶಾರ್ಟಿಂಗ್ ಬಗ್ಗೆ ಎಲ್ರಿಗೂ ಗೊತ್ತಿದೆ ಅನ್ಕೊಳ್ತೀನಿ. ಗೊತ್ತಿಲ್ಲ ಅಂದ್ರೆ ಜಸ್ಟ್ ಒಂದ್ ಸೆಂಟೆನ್ಸ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನಾವ್ ಹೇಗೆ ಶೇರ್ಗಳನ್ನ ಮೇಲೆ ಹೋಗುತ್ತೆ ಅನ್ನೋ ಒಪ್ಪಿಟ್ಕೊಂಡು ಬೈ ಮಾಡ್ತೀವೋ, ಸೊ ಅದೇ ರೀತಿ ಕೆಳಗಡೆ ಹೋಗುವಂತ ಸನ್ನಿವೇಶ ಇದ್ದಾಗ ಶಾರ್ಟಿಂಗ್ ಮಾಡ್ಬೋದು. ಬಟ್ ಕ್ಯಾಶ್ ಸೆಗ್ಮೆಂಟ್ ಅಲ್ಲಿ ಶಾರ್ಟಿಂಗ್ ಇಲ್ಲ, F&Oದಲ್ಲಿ ಮಾತ್ರ ಈಗಿರೋದು. ಶಾರ್ಟಿಂಗ್ ಮಾಡೋದಂದ್ರೆ ಶೇರನ್ನ ಮೇಲ್ಗಡೆ ಇದ್ದಾಗ ಸೆಲ್ ಮಾಡೋದು, ಕೆಳಗಡೆ ಹೋದಾಗ ಬೈ ಮಾಡಿ ಪೊಸಿಷನ್ ನ ಸ್ಕ್ವೇರ್ ಆಫ್ ಮಾಡೋದು. ಸೊ ಫಾರ್ ಎಕ್ಸಾಂಪಲ್, 100 ರೂಪಾಯಲ್ಲಿ ಇದ್ದಾಗ ನಿಮ್ಗೆ ಆ ಸ್ಟಾಕ್ ಕೆಳಗಡೆ ಹೋಗುತ್ತೆ ಅನ್ಸಿದ್ರೆ 100 ರೂಪಾಯಲ್ಲಿ ಇದ್ದಾಗ ಸೆಲ್ ಮಾಡ್ಬಿಡೋದು. ನಮ್ಮ ಹತ್ರ ಶೇರ್ ಇರೋದಿಲ್ಲ, ಬಟ್ ಸೆಲ್ ಮಾಡಬಹುದು, ಅದಕ್ಕೆ ಅವಕಾಶಗಳಿದೆ. ಹಾಗೆ ನೆಕ್ಸ್ಟ್ ಆ ಶೇರು 95ಕ್ಕೋ ಅಥವಾ 90ಕ್ಕೋ ಬಂತು ಅಂದ್ರೆ ಆಗ ಅದನ್ನ ಬೈ ಮಾಡ್ಬಿಟ್ಟು ಆ ಪೊಸಿಷನ್ ಅನ್ನ ಸ್ಕ್ವೇರ್ ಆಫ್ ಮಾಡೋದು. ಈ ರೀತಿ ಮಾಡೋದನ್ನ ಶಾರ್ಟಿಂಗ್ ಅಂತಾರೆ. ಸೊ ನಿಮ್ಗೆ ಎಲ್ರಿಗೂ ಗೊತ್ತಿದೆ ಅನ್ಕೊಳ್ತೀನಿ, ಮೇ ಬಿ ಹೊಸಬ್ರಿಗೆ ಗೊತ್ತಿರೋದಿಲ್ಲ ಅಷ್ಟೇ. ಸೊ ಈ ರೀತಿ ಮಾರ್ಕೆಟ್ ಇವತ್ತು ಕೆಳಗಡೆ ಹೋಗುತ್ತೆ ಅಂತ ತುಂಬಾ ಜನ ಶಾರ್ಟಿಂಗ್ ಕೂಡ ಮಾಡಿದ್ರು ಓಪನಿಂಗ್ ಆದ ತಕ್ಷಣ. ಸೊ ಅದರ ನಂತರ 9:30, 9:45 ಮೇಲೆ ಯಾವಾಗ ನ್ಯೂಸ್ಗಳು ಬರಕ್ ಶುರುವಾಯ್ತೋ, ಇಲ್ಲ ಆ ರೀತಿ ಯಾವುದೇ ರೀತಿಯ ಡೆವಲಪ್ಮೆಂಟ್ಸ್ ಆಗಿಲ್ಲ ಅಂತ, ಸೊ ಇಮಿಡಿಯೇಟ್ಲಿ ಬೈ ಮಾಡಿ ಅವರ ಪೊಸಿಷನ್ ಗಳನ್ನ ಸ್ಕ್ವೇರ್ ಆಫ್ ಮಾಡ್ಲಿಕ್ಕೆ ನಿಂತ್ಕೊಂಡ್ರು. ಸೊ ಇಮಿಡಿಯೇಟ್ಲಿ ಏನಾಗುತ್ತೆ, ಬೈಯಿಂಗ್ ಜಾಸ್ತಿ ಆದಾಗ ಅಬ್ವಿಯಸ್ಲಿ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ. ಸೊ ಮೇ ಬಿ ಅದು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಇವತ್ತಿನ ಈ ರೀತಿಯ ರಿಕವರಿಗೆ. ಹಾಗೆ ಇದೇ ರೀತಿಯ ವೊಲಟಾಲಿಟಿ ನಮ್ಮ ಮಾರ್ಕೆಟ್ ಅಲ್ಲಿ ಇನ್ನೂ ಒಂದಷ್ಟು ದಿನಗಳ ಕಾಲ ಇರ್ಬೋದು ಅನ್ನುವಂತ ಒಪಿನಿಯನ್ ಅನ್ನ ಸಾಕಷ್ಟು ಎಕ್ಸ್ಪರ್ಟ್ಸ್ ಕೊಡ್ತಿದ್ದಾರೆ. ಇದು ಸಾಧ್ಯ ಕೂಡ, ಯಾಕೆ ಅಂತಂದ್ರೆ ಇದು ಎಲೆಕ್ಷನ್ ಟೈಮ್. ಎಲೆಕ್ಷನ್ ಟೈಮ್ ಅಲ್ಲಿ ಯೂಶುವಲಿ ವೊಲಟಾಲಿಟಿ ಇದ್ದೇ ಇರುತ್ತೆ. ಜೊತೆಗೆ ಯುದ್ಧ ಕಾಲ. ಅಲ್ಲಿಂದ ಒಂದು ಸಣ್ಣ ಸುಳ್ಳು ಸುದ್ದಿ ಬಂದ್ರು ಕೂಡ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ. ಇವತ್ತು ಬಂದಿದ್ದು ಅದು ಕೂಡ ಸುಳ್ಳು ಸುದ್ದಿನೇ. ಆದ್ರೆ ಇವತ್ತಿನ ಸುಳ್ಳು ಸುದ್ದಿ ಕಾರಣಕ್ಕೆ ನೆಕ್ಸ್ಟ್ ನಿಜವಾದ ಸುದ್ದಿ ಬಂದ್ರು ಮಾರ್ಕೆಟ್ ಸ್ವಲ್ಪ ನಿಧಾನಕ್ಕೆ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಮಾರ್ಕೆಟ್ ಫಸ್ಟ್ ಆ ನ್ಯೂಸ್ ಅನ್ನ ಕನ್ಫರ್ಮ್ ಮಾಡ್ಕೊಳ್ಳುತ್ತೆ, ನಂತರ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ ಇವತ್ತಿನ ನ್ಯೂಸ್ ಹಾಗೂ ರಿಯಾಕ್ಷನ್ ನ ಕಾರಣಕ್ಕೆ. ಹಾಗೆ ಈ ರೀತಿಯ ಪರ್ಫಾರ್ಮೆನ್ಸ್ ಕಾಮನ್ ಆಗಿರುತ್ತೆ. ನಾನು ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಹೇಳಿದೆ, ಮಾರ್ಕೆಟ್ ಬೀಳಿ ಏಳಿ as a long term investors ನಮ್ಮ ಮೋಟೋ ಒಂದೇ, ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡೋದು, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡೋದು. ನಂತರ ಈ ರೀತಿ ಅನ್ಸರ್ಟೈನ್ ಕಂಡೀಷನ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಆದ್ರೆ ಒಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡಬೇಕು, ಹೋಲ್ಡ್ ಮಾಡಬೇಕು. ಇಲ್ಲ ಹಣ ಇಲ್ವಾ, ಜಸ್ಟ್ ವೈಟ್ ಮಾಡಬೇಕು ರಿಕವರಿ ಆಗೋದಕ್ಕೋಸ್ಕರ. ಅಷ್ಟನ್ನ ಮಾಡಿದ್ರೆ ಸಾಕು. As a long term investors ನಾವೇನು ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವತ್ತು ಈ ವಾಲಟಿಲಿಟಿಯನ್ನ ನೋಡಿ ಎಷ್ಟೋ ಜನ ಲಾಸ್ ಕೂಡ ಮಾಡ್ಕೊಂಡಿರ್ತಾರೆ ಟ್ರೇಡರ್ಸ್, ಎಷ್ಟೋ ಜನ ಪ್ರಾಫಿಟ್ ಕೂಡ ಮಾಡಿರ್ತಾರೆ. ಸೊ ಪ್ರಾಫಿಟ್ ಯಾರು ಮಾಡಿರ್ತಾರೆ ಅಂತಂದ್ರೆ ವೆಲ್ ಎಕ್ಸ್ಪೀರಿಯನ್ಸ್ ಟ್ರೇಡರ್ಸ್ ಇರ್ತಾರಲ್ಲ, ಅಂತವ್ರು ಖಂಡಿತ ಇವತ್ತು ಕೂಡ ಒಳ್ಳೆ ಪ್ರಾಫಿಟ್ ಅನ್ನೇ ಮಾಡಿರ್ತಾರೆ. ಇನ್ಎಕ್ಸ್ಪೀರಿಯನ್ಸ್ಡ್ ಅಥವಾ ಇತ್ತೀಚೆಗೆ ಮಾರ್ಕೆಟ್ಗೆ ಎಂಟರ್ ಆಗಿರುವಂತವ್ರು ಖಂಡಿತ ಲಾಸ್ ಮಾಡ್ಕೊಂಡಿರ್ತಾರೆ. ಸೊ ನಾವಂತೂ long term investors, short term market volatility ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಿಮ್ಮ ಕೆಲಸ ಇಷ್ಟೇ, ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡಿ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿ. ಸೊ ಅಷ್ಟನ್ನ ಮಾಡಿದ್ರೆ ಮಾರ್ಕೆಟ್ ಅಲ್ಲಿ ಅಬ್ವಿಯಸ್ಲಿ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುತ್ತೆ. ಅದು ಎಲ್ರಿಗೂ ಗೊತ್ತಿರುವಂತಹ ಸತ್ಯ. ಸೊ ಹಾಗೆ ನೆಕ್ಸ್ಟ್ ನಾವು ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ ಇವತ್ತು ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ಸೊ ಮಿಡ್ ಕ್ಯಾಪ್ ಅಲ್ಲಿ ಇವತ್ತು ಕೂಡ more than half percent down fall ಇದೆ. ಸ್ಮಾಲ್ ಕ್ಯಾಪ್ ಅಲ್ಲಿ 0.10%, ಸ್ವಲ್ಪ ಪ್ರಮಾಣದ ಕಡಿಮೆ ಡೌನ್ ಫಾಲ್ ಇದೆ. ಹಾಗೆ ಮಿಡ್ ಕ್ಯಾಪ್ 150 ನಲ್ಲೂ ಅಷ್ಟೇ, ಸ್ಮಾಲ್ ಕ್ಯಾಪ್ 50 ನಲ್ಲೂ ಕೂಡ ನೋಡಬಹುದು ಸ್ವಲ್ಪ ಪ್ರಮಾಣದ down fall. But mid cap ಅಲ್ಲಿ more than half percent down fall ಕಂಡು ಬಂದಿದೆ. ಸ್ಮಾಲ್ ಕ್ಯಾಪ್ 250. ನಂತರ ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಸ್ವಲ್ಪ ಪ್ರಮಾಣದ ಡೌನ್ ಫಾಲ್ ಇದೆ. ಸೊ ದೊಡ್ಡ ಪ್ರಮಾಣದ ಡೌನ್ ಫಾಲ್ ಏನಿಲ್ಲ ಸ್ಮಾಲ್ ಕ್ಯಾಪ್ ಅಲ್ಲಿ, ಬಟ್ ಮಿಡ್ ಕ್ಯಾಪ್ ಅಲ್ಲಿ ಹಾಫ್ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ಇದೆ. ಹಾಗೆ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ ಆಟೋ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಂತರ FMCG ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. IT ಇವತ್ತು ಕೂಡ ಸ್ವಲ್ಪ ಹಿಂದುಳಿದಿದೆ, ಅದನ್ನ ನೋಡಬಹುದು.
ನಂತರ ಆಯಿಲ್ ಅಂಡ್ ಗ್ಯಾಸ್ ಎಲ್ಲೂ ಕೂಡ ಸ್ವಲ್ಪ ಪ್ರಮಾಣದ ಡೌನ್ ಫಾಲ್ ಇದೆ ಇವತ್ತು. ಓವರ್ ಆಲ್ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಸೆಕ್ಟೋರಲ್ ಇಂಡೈಸಸ್ ಗಳಲ್ಲಿ ಕಂಡು ಬಂದಿದೆ. ಕೆಲವು ಕಡೆ ಪಾಸಿಟಿವ್ ಪರ್ಫಾರ್ಮೆನ್ಸ್, ಕೆಲವು ಕಡೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. PSU ಬ್ಯಾಂಕ್ಗಳು ಇವತ್ತು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ. ಪ್ರೈವೇಟ್ ಬ್ಯಾಂಕ್ಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದವೆ. ಸೊ ಇವತ್ತಿನ ಈ ಯೂ ಟರ್ನ್ ಗೆ ಕಾರಣ ನಿಮ್ಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಸೊ ಮಾರ್ನಿಂಗ್ ಬಂದಂತದ್ದು ಅಟ್ಯಾಕ್ ಮಾಡಿದೆ ಇಸ್ರೇಲ್ ಅಂತ. ನಂತರ ಇರಾನ್ ಅಫಿಷಿಯಲ್ ನ್ಯೂಸ್ ಬಂದಿದ್ದು, ಇಲ್ಲ, ಆ ರೀತಿಯ ಯಾವುದೇ ಅಟ್ಯಾಕ್ ನಮ್ಮ ಮೇಲೆ ಆಗಿಲ್ಲ ಅಂತ ಬಂತು. ಅದರಿಂದ ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ರಿಕವರಿ ಕಂಡು ಬಂತು. ಇದೇ ಒಂದು ಮೇಜರ್ ರೀಸನ್. ಅದರ ನಂತರ ಶಾರ್ಟ್ ಕವರಿಂಗ್ ಕೂಡ ನಾನೀಗಾಗಲೇ ತಿಳಿಸಿದ್ದೀನಿ. ಸೊ ಅದು ಕೂಡ ಅಲ್ಪ ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಮಾಡಿರುತ್ತೆ. ಓವರ್ ಆಲ್ ಇವತ್ತು ರೆಡ್ ಅಲ್ಲಿ ಇರಬೇಕಾಗಿದ್ದಂತ ಪರ್ಫಾರ್ಮೆನ್ಸ್ ಗ್ರೀನ್ ಅಲ್ಲಿ ಕಂಡು ಬಂತು. ಸೊ ಅದಕ್ಕೆ ಖಂಡಿತ ಎಲ್ಲರ ಮುಖದಲ್ಲಿ ಮಂದಹಾಸ ಇರುತ್ತೆ. ಸೊ ನಮಗೂ ಕೂಡ ಖುಷಿಯಾಗಿದೆ. ಸೊ ನೋಡೋಣ ಮುಂದುವರೆದು ಸೋಮವಾರದಿಂದ ಮತ್ತೆ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಇರುತ್ತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.